ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಘೋರ್ಪಡೆ ಈತ ಡಬ್ಲಿ ಇದ್ದಾನೆ ಬೆಳಗಾವಿಯಲ್ಲಿ. ಗ್ರಾಮೀಣ ನೀರು ಕೊಡುವ ಯೋಜನೆಗೆ ಈತ ಬಂದಿದ್ದಾನೆ. ಈತ ಹಿಂದೆ ಬೈಲಹೊಂಗಲದಲ್ಲಿದ್ದಾಗ ದೊಡ್ಡ ಲಪಡ ಮಾಡಿ ಬಂದರೆ. ಅಲ್ಲಿ JJM ಕಾಮಗಾರಿ ಕಳಪೆಯಾಗಿವೆ, ಆದರೂ ಕೂಡ ಬಿಲ್ಲನ್ನು ತೆಗೆದಾರೆ. ಬೈಲಹೊಂಗಲ IBL ಕೂತು ಈತ ಬಿಲ್ಲನ್ನು ತೆಗೀತಾ ಬಂದಾನೆ. ಕಿರಣ್ ಘೋರ್ಪಡೆ ಈತ ಬೆಳಗಾವಿಯಲ್ಲಿ ಸದ್ಯಕ್ಕೆ 6 ತಿಂಗಳ ಮೇಲಾಯ್ತು ಇಲ್ಲಿ ಬಂದು ಕುಳಿತಿದ್ದಾನೆ. ಶಾಸಕ ಮಹಾಂತೇಶ್ ಕೌಜಲಗಿ ಏನಂದರೆ ಆತನ ಆಪ್ತ ಈತ. ಹೀಗಾಗಿ ಕಿತ್ತೂರಲ್ಲಿ ಕೆಲವೊಂದು ಲಪಡ ಮಾಡಿ ಬಂದಾರೆ. ನಂತರ ಬೈಲಹೊಂಗಲದಲ್ಲಿ ಅಲ್ಲಿ ತಾಲೂಕಿನಲ್ಲಿ ಏನು 7-8 ಹಳ್ಳಿಗಳಲ್ಲಿ ಕಳಪೆ ಕಾಮಗಾರಿನಾಗಿದೆ. ಏನು ಗುತ್ತಿಗೆದಾರರಿಗೆ ಕೊಟ್ಟಂಥ ಏನು ಪೈಪ್ ಲಿಸ್ಟ್ ಇತ್ತು ISI ಮಾರ್ಕ್ದು, ಅಲ್ಲಿ ಇಲ್ಲೇ ಇಲ್ಲ. ಕಳಪೆ ಪೈಪ್, ಕಳಪೆ ಚಾವಿಗಳನ್ನು ಕುಣಿಸಿದ್ದಾರೆ. ನಂತರ 2-3 ಕಡೆ ಟ್ಯಾಂಕ್ ಇಲ್ಲದೆ ಇದ್ದರೂ ಕೂಡ ಅಲ್ಲಿ ಟ್ಯಾಂಕ್ ಕಟ್ಟಿಸಿದ್ದೇವೆ ಅಂತೇಳಿ ದುಡ್ಡನ್ನು ಕೂಡ ಹೊಡೆದು ಬಂದಾರೆ. ಈ ಕಿರಣ್ ಘೋರ್ಪಡೆ ಹೆಂಗಂತಂದರೆ ಕೊಡೋದು ತಗೋದು. ಇನ್ನು ರಾಹುಲ್ ಶಿಂದೆ ನೀವೇನು ಮಾಡ್ತಾಯಿದ್ರಿ? CO ನೀವು 2-3 ಕಡೆ ಹೋಗಿ ಭೇಟಿ ಕೊಟ್ಟು ಬಂದಿದ್ದೀರಿ. ಭೇಟಿ ಕೊಟ್ಟು ಬಂದು ಏನಾಯಿತು? ಅಲ್ಲಿ ತಕರಾರಿದ್ದು ಬೈಲಹೊಂಗಲದ ಅಮಟೂರು ಗ್ರಾಮ, ನಂತರ ದೇವರ ಸಿಗ್ಗೇಳಿ ಅಲ್ಲಿ ಕಳಪೆ ಕಾಮಗಾರಿ ಇತ್ತು. ನೀವು ಹೋಗಿದ್ರಿ, ಹೋದ್ರಿ, ಫೋಟೋ ಕೊಟ್ರಿ, ಪೋಸ್ ಕೊಟ್ಟರು ಬಂದ್ರಿ. ಎನ್ಕ್ವೈರಿಯಲ್ಲಿ ಏನಾಯ್ತು? ಅಲ್ಲಿ ದೊಡ್ಡ ಭ್ರಷ್ಟಾಚಾರ ನಡೆದು ಹೋಯಿತು. ಯಾಕಂದರೆ ಶಾಸಕನ ಬೆಂಬಲಿತ್ತಲ್ಲಿ. ನಂತರ ಯಾರ್ಯಾರು ಬ್ಲ್ಯಾಕ್ ಲಿಸ್ಟ್ದಲ್ಲಿ ಏನು ಗುತ್ತಿಗೆದಾರರೆ ಅವರೇನು ಹೆಚ್ಚು ಟೆಂಡರ್ ಯಾಕೆ ಸಿಗ್ತಾಯಿದೆ? ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿ ಸರ್ಕಾರ ಕಳಿಸ್ಬೇಕಾಗಿತ್ತು, ಕಳಿಸೇ ಇಲ್ಲ. ಯಾಕಂದರೆ ದುಡ್ಡಿನ ವ್ಯವಹಾರ. ಈತ ಕಿರಣ್ ಘೋರ್ಪಡೆ ಹೆಂಗಿದೆ ಅಂದರೆ ಯಾರಿಗೂ ದಾದು ಕೊಡೋದಿಲ್ಲ. ನಂತರ ಹಿರಿಯ ಅಧಿಕಾರಿಗಳೇ ಬಂದರೆ ಅವರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅವ್ರಿಗೆ ಗೊತ್ತಿದೆ. ನಂತರ ಶಾಸಕರ ಆಪ್ತ ಇವರ ಕಿತ್ತೂರದಲ್ಲಿ ಇದ್ದಾಗ ಕೂಡ ಇದನ್ನು ಮಾಡಿದರೆ ತಾಲೂಕು ಆಫೀಸರ್ ಇದ್ದರು, 3-3 ಹುದ್ದೆ ಒಂದೇ ಸಲ ನಿಭಾಯಿಸ್ತಾರೆ. ಅಂದ್ರೆ ಇಬ್ಬರು ಶಾಸಕರ ಬೆಂಬಲ ಇದ್ದಂಗಾತು. ಹಾಗೆ ರಾಹುಲ್ ಶಿಂದೆ ಅವರು ನೀವೇನು ಮಾಡ್ತಾರೆ ಇಂಥ ಡಬಲಿಗಳನ್ನು ಇಟ್ಕೊಂಡು ಬಹು ನೀರು ಕುಡಿಯೋ ಯೋಜನೆ ಯಾವ ರೀತಿ ಸಕ್ಸಸ್ ಮಾಡ್ತಾರೆ, JJM ಯಾವ ರೀತಿ ಕಳಪೆ ಕಾಮಗಾರಿ ಇದೆ ಅಂತೇಳಿ ನಿಮಗೆ ವಿಡಿಯೋ ಸಹಿತ, ಫೋಟೋ ಸಹಿತ, ವಿವರ ಸಹಿತ ಕೊಟ್ಟರು ನೀವು ತನಿಖೆನೇ ಮಾಡೋದಿಲ್ಲ. ನೀವು ಹೋಗಿ ಬಂದರೂ ಕೂಡ ಏನಾಗೋದಿಲ್ಲ. ಅಂದ್ರೆ ನೀವು ಇಲ್ಲಿ ಶಾಮೀಲಾಗಿದ್ದೀರ ಅಂತ ಅರ್ಥ, ನೀವು ದುಡ್ಡು ತೆಗೆದುಕೊಳ್ತಾ ಇದ್ದೀರ ಅಂತ ಅರ್ಥ. ಯಾಕಂದ್ರೆ ಇಂಥ ಭ್ರಷ್ಟ ಅಧಿಕಾರಿಯನ್ನ ಮತ್ತು ನೀವು ಬೆಳಗಾವಿ ತಂದು ಕೂಡಿಸಿದಿರಿ.
AW ಇದ್ದವ್ರಿಗೆ ದೊಡ್ಡ ಭ್ರಷ್ಟಾಚಾರ ಮಾಡಿದ ನಂತರ ಅವನಿಗೆ ಪ್ರಮೋಷನ್ ಯಾಕೆ ಕೊಟ್ಟರೆ ನೀವು? ಪ್ರಮೋಷನ್ ಕೊಡಬಾರ್ದಾಗಿತ್ತು, ಡಿಮೋಷನ್ ಮಾಡಬೇಕಾಗಿತ್ತು. ಅದು ಇಲ್ಲ ಇಲ್ಲ. ಏನಾಗಿದೆ ಕಾಂಗ್ರೆಸ್ ಆಡಳಿತದಲ್ಲಿ ಭ್ರಷ್ಟರಿಗೆ ಮನೆ ಹಾಕ್ತಾ ಇದ್ದೀರಿ ನೀವು. ಬೆಳಗಾವಿಯಲ್ಲಿ ಅನೇಕ ಒಳ್ಳೆಯ ಆಫೀಸರ್ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಸಂಜೀವ್ ಕುಮಾರ್ ಹುಲ್ಕಾಯಿ ಅಂತ SC ಬಂದಿದ್ದಾರೆ PWDಗೆ. ನಂತರ AW Malagi ಇದ್ದಾರೆ. ಇಂಥ ಲಿಸ್ಟ್ ಹೇಳಲಿಕ್ಕೆ ಹೋದರೆ ದೊಡ್ಡ ಲಿಸ್ಟ್ ಆಗ್ತದೆ. ಇನ್ನು ಚಿಕ್ಕೋಡಿಗೆ WA, ಅಲ್ಲಿ ಕೂಡ RWS ಅಂದರೆ ರೂರಲ್ ವಾಟರ್ ಸಪ್ಲೈಗೆ ಪಾಂಡುರಂಗ್ ಬಂದಿದ್ದಾನೆ. ಭ್ರಷ್ಟಾಚಾರದಲ್ಲಿ ಎತ್ತಿದ ಕೈ ಈತನಿಗೆ ನೀವು ಮತ್ತೆ ಅಲ್ಲೇ ಕೂಡಿಸಿದರೆ 2-3 ವರದಿಗಳನ್ನು ನಾವು ಕೂಡ ನೇರವಾಗಿ ಮಾಡಿದ್ವು, ಸಾಕ್ಷಿ ಸಮೇತ ಮಾಡಿದ್ದೇವೆ. ಈತನು ಕೂಡ ಆಫೀಸಲ್ಲಿ ಗುತ್ತಿಗೆದಾರನ ತೆಗೆದುಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾನೆ. ಗುತ್ತಿಗೆದಾರ ಯಾವಾಗಲೂ ಆಫೀಸ್ ಹೊರಗನೇ ಇರಬೇಕು, ಬಿಲ್ ತೆಗೆದುಕೊಳ್ಳಿಕ್ಕೆ ಮಾತ್ರ ಬರಬೇಕು. ನೀವು ಚಹಾ ಬಿಸ್ಕೆಟ್ ತೆಗೆದುಕೊಂಡು ಅಲ್ಲಿ ಮೀಟಿಂಗ್ ಮಾಡ್ತಾಯಿದ್ದೀರಿ, ಅವ್ರ ಜೊತೆ ಮೀಟಿಂಗ್ ಮಾಡೋದು ನಿಮ್ಮದೇನು ಕೆಲಸ? ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು. ಹಿಂಗೆ ಈ ಘೋರ್ಪಡೆ ದೊಡ್ಡ ಭ್ರಷ್ಟಾಚಾರ ಈಗ ಬೆಳಗಾವಿಯಲ್ಲಿ ಬಂದಿದ್ದು ಕೂತಿದ್ದಾನೆ. ಹಂಗಾದ್ರೆ ಇಬ್ಬರು ಸಚಿವರು ನೀವೇನು ಮಾಡ್ತಾಯಿದ್ರಿ? ನಿಮಗೂ ಹಪ್ತಾ ಹೋಗಿ ಬಂದು ಮುಟ್ತಾಯಿದೆ. ಸತೀಶ್ ಜಾರಕಿಹೊಳಿ ನೀವು ಉತ್ತರ ಕೊಡಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ನೀವು ಉತ್ತರ ಕೊಡಬೇಕು. ಯಾಕಂದರೆ ನಿಮ್ಮ ಕೈ ಕೆಳಗೇನೆ ಇವ್ರು ಬಂದು ಕೂತಿದ್ದಾರೆ. ನೀವೇನಾದರೂ ಮಿನಿಟ್ ಕೊಟ್ಟ ತರಿಸಿದ್ರೇನು ಅದು ಕೇಳಬೇಕಾಗ್ತದೆ. ಇನ್ನು ಮಹಾಂತೇಶ್ ಕೌಜಲಗಿ ಅಲ್ಲಿ ಬೈಲಹೊಂಗಲದಲ್ಲಿದ್ದಾಗ ದೊಡ್ಡ ಸಹಾಯವನ್ನು ಇವ್ರಿಗೆ ಮಾಡಿದರು. ಯಾಕಂದರೆ ಎಷ್ಟೋ ಭ್ರಷ್ಟಾಚಾರ ಪ್ರಕರಣಗಳನ್ನು ಜನ ಶಾಸಕನ ಬಳಿಗೆ ಹೋದಾಗ ಆತ ತೆಳಗ ಟೇಬಲ್ ಕೆಳಗೆ ಇಟ್ಟುಬಿಟ್ರು ಅವರು ಅಂತ. ನಾವೇನು ಹೇಳೋದಂತಂದರೆ ಇಂಥ ಭ್ರಷ್ಟಾಚಾರ ಅಧಿಕಾರಿಗಳನ್ನು ನೀವು ಯಾಕೆ ಸಾಕ್ತಾ ಇದ್ದೀರಿ? CO ಇರೋದು ತನಿಖೆ ನಡೆಸಲಿಕ್ಕೆ. ಅದು ಅಲ್ಲದೆ ಇನ್ನು ಕ್ಯಾರಕೊಪ್ಪ ಅಲ್ಲಿ 5 ವರ್ಷದ ಹಿಂದೆ ನೀವು ಟ್ಯಾಂಕ್ ಕಟ್ಟಿದೆ ಅಂತ ಹೇಳ್ತಾರೆ, ದುಡ್ಡು ತೆಗೆದಿರಿ, ಅಲ್ಲಿ ಟ್ಯಾಂಕೂ ಇಲ್ಲ. ಮತ್ತು ಕಳಪೆ ಒಂದು ಸ್ವಲ್ಪ ಟ್ಯಾಂಕ ಲೀಕ್ ಇತ್ತಂದ್ರೆ ಹೊಸ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ತೀರಿ, ಅದನ್ನು ರಿಪೇರಿ ಮಾಡೋದಿಲ್ಲ. ಇಂಥವು ಇವನ ಆಡಳಿತದಲ್ಲಿ ಚೆಕ್ ಆಗಬೇಕು ಅವು. ಈಗೇನು ಬಂದಿರ್ತಾರೆ AWಗಳು, ಅವರು ಸಿಕ್ಕ ಹಾಕ್ಕೊಳ್ತಾರೆ. ಅದಕ್ಕೆ ಶಿಂದೆ ಅವರು ಮೊದಲು ಈತನನ್ನು ಕರೆಸಿ ಎಲ್ಲೆಲ್ಲಿ ಕಾಮಗಾರಿ ಇದ್ದಾವೆ ಅಲ್ಲೆಲ್ಲಿ ನೀವು ಹೋಗಿ ತನಿಖೆ ಮಾಡಬೇಕು. ನಿಮ್ಮ ಥರ ನಿಮಗೆ ಡೈರೆಕ್ಟಾಗಿ ಕೆಲವೊಂದು ಜನ ಫೋಟೋ ಕೊಟ್ಟಿರ್ತಾರೆ, ವಿಡಿಯೋ ಕೊಟ್ಟಿರ್ತಾರೆ, ಪತ್ರಿಕೆಯಲ್ಲಿ ಬಂದಿರ್ತೈತೆ, ವಾರಪತ್ರಿಕೆ ಅವ್ರು ಬರೆದಿರ್ತಾರೆ. ನಿಮ್ಮ ಗಮನಕ್ಕೆ ಇಲ್ಲ ಅಂತಂದರೆ ಹೆಂಗಿದು ಅಂದ್ರೆ ಭ್ರಷ್ಟರೇ ನಿಮಗೆ ಬೇಕಾಗಿದ್ರೆ ಯಾರು ಹೆಚ್ಚು ಹಪ್ತಾ ಕೊಡ್ತಾರೆ ಅವರಿಗೆ ತಾಲೂಕು EO ಮಾಡೋದು, ನಂತರ ಯಾರು W ಇರ್ತಾರೆ ಅವ್ರಿಗೆ ಸೂಪರ್ಡೆಂಟ್ ಇಂಜಿನಿಯರ್ ಮಾಡೋದು, ಸೂಪರ್ಡೆಂಟ್ ಯಾರು ಇಂಜಿನಿಯರ್ ಇರ್ತಾರೆ ಅವ್ರು SC ಮಾಡೋದು, ಕೋಟಿಗಟ್ಟಲೆ ಹಣ ಕೊಟ್ಟ ಅವ್ನಿಗೆ SC. ನಂತರ ಪಾಪ JEಗಳನ್ನು ಹಿಡಿದು ನೀವು ಲೋಕಾಯುಕ್ತ ಕೊಡೋದು, ಇಂಥವ್ರನ್ನ ಯಾಕೆ ಲೋಕಾಯುಕ್ತ ಬಲಿಗೆ ಹಾಕೋದಿಲ್ಲ? ನಂತರ ಬ್ಲ್ಯಾಕ್ ಲಿಸ್ಟದಲ್ಲಿ ಏನು ಗುತ್ತಿಗೆದಾರ ಇರ್ತಾರೆ ಅವರ ಕತೆ ಏನು? ಅವ್ರ ಬ್ಲ್ಯಾಕ್ ಲಿಸ್ಟ್ ನೀವು ಹೊರಡಿಸೋದನ್ನೇ ಇಲ್ಲ.
ಯಾಕೆ ಅವರು ಕೂಡ ಕೊಡ್ತಾರೆ? ಯಾಕಂದ್ರೆ MB ಬರೆಯೋ ಇಂತಿಷ್ಟ, ಇಂಜಿನಿಯರಿಂಗ್ ಇಂತಿಷ್ಟ, AWಗೆ ಡಬ್ಲಿಗೆ, ನಂತರ ಬಿಲ್ ಬರೆಯೋವಾಗ ಬಿಲ್ ತೆಗೆದುಕೊಂಡು ಬರಾಕ ಟ್ರೆಜರಿಗೆ, ಮಂತ್ರಿಗೆ, ನಂತರ ಉಸ್ತುವಾರಿ ಮಂತ್ರಿಗೆ ಎಷ್ಟು ಜನರು ಕೊಡ್ಬೇಕು ಅವರು? 1 ಕೋಟಿದ ಬಿಲ್ಲ ಕೇವಲ ಅಲ್ಲಿ ರಸ್ತಾಕ್ಕೆ ಬಂದತ್ತದು ಕೇವಲ 20,000 ಅಂದರೆ 80,000 ಎಲ್ಲಿ ಹೋತು? ಹಿಂದೆ ರಾಹುಲ್ ಗಾಂಧಿ ಅದನ್ನು ಹೇಳಿದರು, ನಾವು ಇಲ್ಲಿ 10 ಪೈಸೆ ಬಿಡುಗಡೆ ಮಾಡಿದ್ರೆ ಗ್ರಾಮೀಣಕ್ಕೆ 1 ಪೈಸೆ ಹೋಗಿ ಹತ್ತೈತೆ ಅಂತ. ಅದೇ ಇದೆ ಈಗ. BJP ಸರ್ಕಾರ 40% ಭ್ರಷ್ಟಾಚಾರ ಸರ್ಕಾರ ಇತ್ತಂತ ಹೇಳಿದರೆ ಸಿದ್ದರಾಮಯ್ಯವರೇ, ನಿಮ್ಮ ಆಟದಲ್ಲಿ ಇದು 60% ಸರ್ಕಾರ ಅದು. ವಿರೋಧ ಪಕ್ಷರಿಗೆ ಗೊತ್ತಿಲ್ಲ, ಯಾಕಂದ್ರೆ ಅವರು ಕೂಡ ನಿಮ್ಮ ಜೊತೆ ಶಾಮೀಲಾಗಿದ್ದಾರೆ. ಹಿಂದಿನ ಸರ್ಕಾರ ಏನು 40% ಭ್ರಷ್ಟಾಚಾರ ಅದನ್ನು ತೆಗಿಲಿಕ್ಕೆ ನಿಮ್ಮ ಕಡೆ ಆಗಲಿಲ್ಲ, ನಿಮ್ಮದು 60% ಭ್ರಷ್ಟಾಚಾರ. ಇದನ್ನೆಲ್ಲ ನೋಡಿದಾಗ ಇಂಥ ಅಧಿಕಾರಿ ನೀವು ಇಲ್ಲಿ ಇಟ್ಟುಕೊಳ್ಳಬಾರ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ AWಗಳಿದ್ದಾರೆ, ಸೊಬರದಂತಿದ್ದಾರೆ, ಒಳ್ಳೆಯ ಅಧಿಕಾರಿ. ಚಿಕ್ಕೋಡಿಯಲ್ಲಿ AW ಇದ್ದಾಗ ಒಳ್ಳೆ ಕೆಲಸ ಮಾಡಿದ್ದಾರೆ, ಈಗ WE ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ, ಸ್ಪಾಟ್ಗೆ ಹೋಗ್ತಾರೆ, ಇನ್ಸ್ಪೆಕ್ಷನ್ ಮಾಡ್ತಾರೆ, ನಂತರ ಅವರು ದುಡ್ಡು ರಿಲೀಸ್ ಮಾಡ್ತಾರೆ, ರಿಲೀಸ್ಗೆ ಆದೇಶವನ್ನು ಕೊಡ್ತಾರೆ. ಇಂಥ ಅಧಿಕಾರಿಗಳು ಈಗ ಬೆಳಗಾವದಲ್ಲಿ ಸಿಗೋದು ಭಾಳ ಕಠಿಣ. ಇನ್ನು ಚಿಕ್ಕೋಡಿ ಪಾಂಡುರಂಗದ RWS ಅಂದರೆ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಇದೆ ಅಲ್ಲಿ. ಯಾಕಂದರೆ JJM ಕಾಮಗಾರಿ ಎಲ್ಲ ಕಡೆ ನಡೆದಿದೆ, 5 ವರ್ಷ ನಡೆದಿದೆ, ಇನ್ನೂ ಮುಗ್ದಿಲ್ಲ. ನೀವು ಹೇಳ್ತಾರೆ 2 ವರ್ಷದಲ್ಲಿ ನೀವು ಮುಗಿಸಿ ಕೊಡಬೇಕಂತ. ಮತ್ತು ಪಂಚಾಯತಿಗೆ ಕೊಡಬೇಕಾದ್ರೆ ಸಚಿವರ ಆದೇಶ ಬೇಕು ಅಥವಾ ಅವರ ಕಟ್ಟಪ್ಪನೆ ಬೇಕು, ಅದನ್ನ ಏನೂ ಪಾಲಿಸ್ತಾನೆ ಇಲ್ಲ. ನೇರವಾಗಿ ಕಾಂಟ್ರಾಕ್ಟ್ನ ಹಿಡಿದು ಬಿಲ್ ತಕ್ಕೋದು, ಹ್ಯಾಂಡ್ ಓವರ್ ಮಾಡೋದು, ಅದು ಆಗಬಾರ್ದು. ಬೇಗನೆ ಈ ಘೋರ್ಪಡೆನ ವರ್ಗಾವಣೆ ಮಾಡಬೇಕು, ಅಥವಾ ಟ್ರ್ಯಾಪ್ ಮಾಡ್ರಿ, ಅಥವಾ ಈತನ ಬೇರೆ ಕಡೆಗೆ, ನಮ್ಮ ಜಿಲ್ಲೆಗೆ ಬೇಡ, ಈ ಪಾಂಡುರಂಗ ಆಗಲಿ ಅಥವಾ ಘೋರ್ಪಡೆ ಆಗಲಿ, ಇವ್ರು ಬೇಡವೇ ಬೇಡ ಹೇಳೋದನ್ನು ಹೇಳಿದೆ. ರಾಹುಲ್ ಶಿಂದೆ ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು, DC ಗಮನಕ್ಕೆ ತರಬೇಕು, ಅಥವಾ ನಿಮ್ಮ ಏನು ಗ್ರಾಮೀಣ ಕುಡಿಯುವ ನೀರು ಅಭಿವೃದ್ಧಿ ಇಲಾಖೆ ಇದೆ, ಏನು ಸಚಿವರಿದ್ದಾರೆ ಅವ್ರ ಗಮನಕ್ಕೆ ತರಬೇಕು, ನಂತರ ಹಿರಿಯ ಅಧಿಕಾರಿ ಅವ್ರ ಗಮನಕ್ಕೆ ತರಬೇಕು. ನಾನು ಮತ್ತು ತಮ್ಮನ್ನು ಬೆಳಗ್ತೇವೆ. ಅಲ್ಲಿವರೆಗೆ ಎಲ್ಶುಭಾಗಲಿ, ನಮಸ್ಕಾರ.